ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಕೃತಿಗಳ ಪರಿಚಯ ಮಾಡಿ ಡಾಕ್ಟರ್ ಅಶ್ವಥ್ ಅಂತ್ಯಾದ ರಾಜ್ಯಾಧ್ಯಕ್ಷರು ಎಲ್ಲ ಮೈಸೂರು ಸಿ ಕೆ ರವಿಚಂದ್ರ ಜನಪದ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ ಸ್ವಾಮಿ ದೇವ ಶ್ರೀ ಶ್ರೀ ಆದಿತ್ಯ ಸ್ವಾಮಿಗಳು ಅವರು ಪಕ್ಕ ಕೊಡ್ತಿದ್ದಾರೆ ಮತ್ತೆ ಕೆ ವಿ ಮಹೇಶ್ ರಾಜ್ಯ ಮುಖಂಡರು ಹಿಂದುಳಿದ ವರ್ಗಗಳ ಬೆಂಗಳೂರು ಮತ್ತೆ ಎಸ್ ಸಿ ಶ್ರೀರಾಜ ರಾಜ್ಯ ಸಂಯೋಜಕರು ಅನುಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಗೇ ಅಬ್ಬಿಗೆರೆ ರವಿಕುಮಾರ್ ಎಸ್ ಎಸ್ಆರ್ ಉದಯಶಂಕರ್ ಕರ್ನಾಟಕ ಆಹ್ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಮತ್ತೆ ಯಾರನ್ನ ಬಿಟ್ಟಿದ್ರು ಹೇಳ್ಬೋದು ನಾನು ಇಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ ಗಳನ್ನ ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ ಗಳನ್ನು ಹೇಳಿದರೆ ಇಲ್ಲಿ ಎಲ್ಲ ಸ್ನೇಹಿತರು ಡಾಕ್ಟರ್ ಅಂಬಾಜೆ ಅವರು ಮಾತಾಡ್ತಾರೆ ಏನು ಅಂದ್ರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತವ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ

ಸ್ವಾಮಿ ಎಂದೂರು ಸಿ ಕೆ ರವಿಚಂದ್ರ ಜನತಾದ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ ಸ್ವಾಮಿ ಸಿ ಶ್ರೀ ಆದಿತ್ಯ ಸ್ವಾಮಿಗಳು ಅವರು ಇದನ್ನು ಪತ್ರ ಕೊಡ್ತಿದ್ದಾರೆ ಮತ್ತೆ ಕೆವಿ ವಿ ಮಹೇಶ್ ರಾಜ್ಯ ಮುಖಂಡರು ಹಿಂದುಳಿದ ವರ್ಗಗಳ ಬೆಂಗಳೂರು ಮತ್ತೆ ಎಸ್ ಸಿ ಶೈರಜ ರಾಜ್ಯ ಸಂಯೋಜಕರು ಅನ್ಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಜೇಣ್ಣ ಅಬ್ಗೆರೆ ರವೀನ್ ಕುಮಾರ್ ಗಂಗನ ಮೇಡಿ ಎಸ್ ಆರ್ ಉದಯಶಂಕರ್ ಕರ್ನಾಟಕ ಆಹಿಂದ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಮತ್ತೆ ಇನ್ನು ಬಿಟ್ಟಿದ್ರೆ ಹೇಳಿದರು ನಾನು ಇಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ ಗಳನ್ನ ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ ಗಳನ್ನ ಹೇಳಿದ್ರೆ ಇಲ್ಲಿ ಎಲ್ಲ ಸ್ನೇಹಿತರು ಡಾಕ್ಟರ್ ಅಂಬರಾಜ್ ಅವರು ಮಾತಾಡ್ತಾರೆ ಏನು ಅಂದ್ರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತವ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ ಅವರು ಒಂದು ದೂರು ಕೊಡ್ತಾರೆ